ಕಾಯ್ದೆ ಕಾನೂನುಗಳನ್ನ ಕಳೆದ ಕ್ಲಾಸ್ನಲ್ಲಿ ನಾವು ಡಿಸ್ಕಸ್ ಮಾಡಿದ್ದೆವು. ನಮ್ಮ ಭಾರತ ಸಂವಿಧಾನದ ರಚನೆಯಾಗುವಂತ ಸಮಯದಲ್ಲಿ ಈ ಕಲ್ಪನೆ ಎಲ್ಲಿಂದ ಆರಂಭ ಆಯಿತು? ಭಾರತ ಸ್ವತಂತ್ರ ಭಾರತಕ್ಕೆ ತನ್ನದೇ ಆಗಿರುವಂತ ಸಂವಿಧಾನ ಬೇಕು ಅಂತೇಳಿ ಮೊಟ್ಟ ಮೊದಲ ಬಾರಿಗೆ ಇದನ್ನು ಪ್ರತಿಪಾದನೆ ಮಾಡಿದವರು ಯಾರು ಅಂತ ಕೇಳಿದಾಗ ಗಾಂಧೀಜಿಯವರು. ಯಾವ ವರ್ಷ? ಸಾವಿರದ ಒಂಬೈನೂರ ಇಪ್ಪತ್ತೆರಡು. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಗಾಂಧೀಜಿಯವರು ಭಾರತದ ರಾಷ್ಟ್ರೀಯ ಚಳವಳಿಯ ಪ್ರಮುಖ ನಾಯಕರಾಗಿ ಹೋರಾಟವನ್ನು ಮಾಡ್ತಾ ಇದ್ರು. ಹೌದು, ಸಾವಿರದ ಒಂಬೈನೂರ ಹತ್ತೊಂಬತ್ತರ ಆ ಜಾಲಿಯನ್ ವಾಲಾಬಾಗ್ ಹತ್ಯಾಕಾಂಡ ಆಗಿರಬಹುದು, ರೌಲತ್ ಕಾಯ್ದೆಯನ್ನು ವಿರೋಧ ಮಾಡಿ ಪಂಜಾಬಿನ ಅಮೃತ್ಸರ್ ಕಾಂಗ್ರೆಸ್ ಅಧಿವೇಶನದ ಮೂಲಕ ಮಹಾತ್ಮ ಗಾಂಧೀಜಿಯವರು ಅಧಿಕೃತವಾಗಿ ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನು ಸೇರ್ಪಡೆ ಆಗ್ತಾರೆ. ಹತ್ತೊಂಬತ್ ನೂರ ಹತ್ತೊಂಬತ್ತರ ಪಂಜಾಬಿನ ಅಮೃತ್ಸರ್ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರು ಯಾರಾಗಿದ್ರು ಅಂದ್ರೆ ಮೋತಿಲಾಲ್ ನೆಹರು ಅವರ ಅಧ್ಯಕ್ಷರಾಗಿದ್ರು. ಮೋತಿಲಾಲ್ ನೆಹರು ಯಾರು ಅಂತಂದ್ರೆ ಜವಾಹರ್ಲಾಲ್ ನೆಹರು ಅವರ ತಂದೆ. ಜವಾಹರ್ಲಾಲ್ ನೆಹರು ಅವರ ತಂದೆಯಾಗಿರುವಂತ ಮೋತಿಲಾಲ್ ನೆಹರು ಅವರು ಹತ್ತೊಂಬತ್ ನೂರ ಹತ್ತೊಂಬತ್ತರ ಪಂಜಾಬಿನ ಅಮೃತ್ಸರ್ ಕಾಂಗ್ರೆಸ್ ಅಧಿವೇಶನದ ಅಧ್ಯಕ್ಷರಾಗಿದ್ರು. ಅವರ ನಾಯಕತ್ವದಲ್ಲಿ ಗಾಂಧೀಜಿಯವರು ಅಧಿಕೃತವಾಗಿ ಭಾರತದ ರಾಷ್ಟ್ರೀಯ ಚಳವಳಿಯನ್ನು ಧುಮುಕ್ತಾರೆ. ಸಾವಿರದ ಒಂಬೈನೂರ ಇಪ್ಪತ್ತರಲ್ಲಿ ಗಾಂಧೀಜಿಯವರು ರಾಷ್ಟ್ರಾದ್ಯಂತ ಅಸಹಕಾರ ಚಳವಳಿಯನ್ನು ಆರಂಭ ಮಾಡ್ತಾರೆ. ಅಸಹಕಾರ ಚಳವಳಿಯಲ್ಲಿ ಅನೇಕ ಹೋರಾಟಗಳು, ರಂಪಾ ದಂಗೆ ಆಗಿರಬಹುದು, ನಂಕನ ಸಾಹೇಬ್ ಹತ್ಯಾಕಾಂಡ ಆಗಿರಬಹುದು, ಮೋಪ್ಲಾ ದಂಗೆ ಆಗಿರಬಹುದು, ನಾಗಪುರ ಧ್ವಜ ಸತ್ಯಾಗ್ರಹ ಆಗಿರಬಹುದು, ಅಲ್ಲ, ಅನೇಕ ಹೋರಾಟಗಳು. ಆ ಹೋರಾಟಗಳ ಮಧ್ಯದಲ್ಲಿ ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಗಾಂಧೀಜಿಯವರು ಗುಜರಾತ್ ರಾಜ್ಯದ ಬಾರ್ಡೋಲಿ ಎನ್ನುವಂಥ ಸ್ಥಳದ ಮೂಲಕ ಏನ್ ಕರೆ ಕೊಟ್ರು ಅಂತಂದ್ರೆ, ಸ್ವತಂತ್ರ ಭಾರತಕ್ಕೆ ತನ್ನದೇ ಆದಂತ ಸಂವಿಧಾನ ಬೇಕು. ಗಾಂಧೀಜಿಯವರು ಅಸಹಕಾರ ಚಳವಳಿಯನ್ನ ಆರಂಭ ಮಾಡುವಂತ ಸಮಯದಲ್ಲಿ ಒಂದು ಮಾತು ಹೇಳ್ತಾರೆ, ಇನ್ನು ಎರಡು ವರ್ಷಗಳಲ್ಲಿ ನಾನು ಭಾರತ ದೇಶಕ್ಕೆ ಸ್ವತಂತ್ರ ತಂದು ಕೊಡುತ್ತೇನೆ, ಎರಡು ವರ್ಷದಲ್ಲಿ ಭಾರತ ದೇಶಕ್ಕೆ ನಾನು ಸ್ವತಂತ್ರವನ್ನು ತಂದು ಕೊಡುತ್ತೇನೆ ಅಂತಂದಾಗ, ಅದೇ ಸಮಯದಲ್ಲಿ ಏನು ಭಾರತದ ರಾಷ್ಟ್ರೀಯ ಕಾಂಗ್ರೆಸ್ ಅನ್ನು ಸೇರ್ಪಡೆ ಮಾಡುವಂತ ಸಮಯದಲ್ಲಿ ಬಾಲಗಂಗಾಧರ ತಿಲಕರು ಮಹಾತ್ಮ ಗಾಂಧೀಜಿಯವರು ಒಂದು ಕಿವಿ ಮಾತು ಹೇಳಿರ್ತಾರೆ. ಏನ್ ಕಿವಿ ಮಾತಪ್ಪ ಅಂದ್ರೆ, ನೀನು ಅಹಿಂಸೆ ಅಂತ ಏನಾದ್ರೂ ನೀವು ಹೋರಾಟ ಮಾಡಿದ್ರೆ ನಿನಗೆ ಅಪ್ಪಿತಪ್ಪಿ ಅವರು ಸ್ವತಂತ್ರ ಕೊಡಂಗಿಲ್ಲ, ಅವರು ಡೇಂಜರ್ ಅದರ ಬ್ರಿಟಿಷರು, ಅವರ ವಿರುದ್ಧ ಉಗ್ರವಾಗಿನೇ ಹೋರಾಟ ಮಾಡಬೇಕು ಅಂತೇಳಿ ಬಾಲಗಂಗಾಧರ ತಿಲಕರು ಮಹಾತ್ಮ ಗಾಂಧೀಜಿಯವರಿಗೆ ಕಿವಿಮಾತು ಹೇಳುವುದರ ಮೂಲಕ ಸಾವಿರದ ಒಂಬೈನೂರ ಇಪ್ಪತ್ತು ಆಗಸ್ಟ್ ಒಂದರಂದು ಬಾಲಗಂಗಾಧರ ತಿಲಕರು ನಮ್ಮನ್ನು ಅಗಲ್ತಾರೆ. ಯಾವಾಗ ಬಾಲಗಂಗಾಧರ ತಿಲಕರು ನಮ್ಮನ್ನು ಅಗಲಿದರೋ ಅದೇ ದಿನನೇ ಹೋರಾಟ ಆರಂಭ ಆಗ್ತದ. ಬಾಲಗಂಗಾಧರ ತಿಲಕರು ನಮ್ಮನ್ನು ಅಗಲಿದ ದಿನದಂದೇ ಭಾರತದಲ್ಲಿ ಅಸಹಕಾರ ಚಳವಳಿ ಹೋರಾಟಗಳು ಆರಂಭಗೊಂಡು. ಹಾಗಾದ್ರೆ ನಾಳೆ ಕ್ವಶನ್ ಕೇಳ್ತಾನೆ, ಸ್ವತಂತ್ರ ಭಾರತಕ್ಕೆ ಅಥವಾ ಭಾರತ ದೇಶಕ್ಕೆ ಪರಿಪೂರ್ಣವಾಗಿರುವಂತ ಸಂವಿಧಾನ ಬೇಕು ಎಂದು ವಾದ ಮಾಡಿರ್ತಕ್ಕಂಥ ಮೊದಲ ವ್ಯಕ್ತಿ ಯಾರಂತಂದ್ರೆ ಮಹಾತ್ಮ ಗಾಂಧೀಜಿಯವರು ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ.
ಅಷ್ಟೇ ಅಲ್ಲದ ಸಂವಿಧಾನದ ಕಲ್ಪನೆಯನ್ನು ಮೊದಲ ಬಾರಿಗೆ ನೀಡಿದವರು ಮಹಾತ್ಮ ಗಾಂಧೀಜಿಯವರು. ಸ್ವತಂತ್ರ ಭಾರತಕ್ಕೆ ಸಂವಿಧಾನದ ಕಲ್ಪನೆಯನ್ನು ಕೊಟ್ಟಂತ ಮೊದಲ ವ್ಯಕ್ತಿ ಯಾರಂತ, ಸ್ವತಂತ್ರ ಭಾರತಕ್ಕೆ ತನ್ನದೇ ಆದಂತ ಸಂವಿಧಾನ ಬೇಕು ಎಂದು ವಾದ ಮಾಡಿದಂತ ಮೊದಲ ವ್ಯಕ್ತಿ ಯಾರು ಅಂತ ಕೇಳಿದಾಗ ಅದು ಹತ್ತೊಂಬತ್ ನೂರ ಇಪ್ಪತ್ತೆರಡರಲ್ಲಿ ಮಹಾತ್ಮ ಗಾಂಧೀಜಿಯವರು. Point number one. Point number two, ಸಾವಿರದ ಒಂಬೈನೂರ ಮೂವತ್ನಾಲ್ಕು ಹತ್ತೊಂಬತ್ ನೂರ ಮೂವತ್ನಾಲ್ಕರಲ್ಲಿ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಎಂ ಎನ್ ರಾಯ್ ಅನ್ನುವಂಥ ವ್ಯಕ್ತಿ, ಎಂ ಎನ್ ರಾಯ್, ಈ ಎಂ ಎನ್ ರಾಯ್ ಅವರು ಏನ್ ಮಾಡ್ತಾರಂದ್ರ ಸಂವಿಧಾನದ ರಚನಾ ಸಭೆಯ ಅಗತ್ಯತೆಗಳನ್ನು ಮೊದಲ ಬಾರಿಗೆ ಪ್ರತಿಪಾದನೆ ಮಾಡ್ತಾರೆ. ಸಂವಿಧಾನದ ರಚನಾ ಸಭೆಯನ್ನ ರಚನಾ ಸಭೆಯನ್ನ ರಚನಾ ಸಭೆಯ ಅಗತ್ಯತೆಗಳ ಅಗತ್ಯತೆಯನ್ನ ಮೊದಲು ಬಾರಿಗೆ ಪ್ರತಿಪಾದನೆ ಮಾಡಿದರು. ಸಂವಿಧಾನದ ರಚನಾ ಸಭೆಯ ಅಗತ್ಯತೆಯನ್ನು ಮೊದಲು ಬಾರಿಗೆ ಪ್ರತಿಪಾದನೆ ಮಾಡಿರ್ತಕ್ಕಂಥ ವ್ಯಕ್ತಿ ಯಾರಂತಂದ್ರೆ ಎಂ ಎನ್ ರಾಯ್. ಯಾವ ವರ್ಷ ಅಂದ್ರೆ ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಹತ್ತೊಂಬತ್ ನೂರ ಮೂವತ್ನಾಲ್ಕರಲ್ಲಿ ಎಂ ಎನ್ ರಾಯ್ ಅವರು ಸಂವಿಧಾನದ ರಚನಾ ಸಭೆಯ ಅಗತ್ಯತೆಯನ್ನು ಮೊದಲು ಬಾರಿಗೆ ಸಂವಿಧಾನದ ರಚನಾ ಸಭೆಯ ಅಗತ್ಯತೆಯನ್ನು ಮೊದಲು ಬಾರಿಗೆ ಒತ್ತಿ ಹೇಳಿದವರು. ಅದರ ಬಗ್ಗೆ ತಿಳಿ ಹೇಳಿದಂತ ಒಬ್ಬ ಮಹಾನ್ ನಾಯಕ ಯಾರು ಅಂತ ಕೇಳಿದಾಗ ಎಂ ಎನ್ ರಾಯ್ ಅಂತ ಹೇಳಿ ಗುರುತಿಸ್ತಾರೆ ಅಲ್ಲ. ಇನ್ನು ಸಾವಿರದ ಒಂಬೈನೂರ ಮೂವತ್ತೆಂಟು ಹತ್ತೊಂಬತ್ ನೂರ ಮೂವತ್ತೆಂಟರಲ್ಲಿ ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಜವಾಹರ್ಲಾಲ್ ನೆಹರು ಅವರು ಏನ್ ಮಾಡ್ತಾರಂತಂದ್ರೆ ಪ್ರತ್ಯಕ್ಷ ಚುನಾವಣೆಯ ಮೂಲಕ ಆಯ್ಕೆಯಾದ ಭಾರತೀಯ ಪ್ರತಿನಿಧಿಗಳನ್ನೊಳಗೊಂಡ ಸಂವಿಧಾನ ರಚನಾ ಸಮಿತಿ ರಚನೆ ಆಗಬೇಕು ಅಂತೇಳಿ ಬ್ರಿಟಿಷ್ ಸರ್ಕಾರಕ್ಕೆ ವಾದ ಮಾಡ್ತಾರೆ. ಹತ್ತೊಂಬತ್ ನೂರ ಮೂವತ್ತೆಂಟರಲ್ಲಿ ಜವಾಹರ್ಲಾಲ್ ನೆಹರು ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಜವಾಹರ್ಲಾಲ್ ನೆಹರು ಅವರು ಅವರು ಪ್ರತ್ಯಕ್ಷ ಚುನಾವಣೆಯ ಮೂಲಕ ಪ್ರತ್ಯಕ್ಷ ಚುನಾವಣೆಯ ಮೂಲಕ ಪ್ರತ್ಯಕ್ಷ ಚುನಾವಣೆಯ ಮೂಲಕ ಆಯ್ಕೆಯಾದ ಚುನಾವಣಾ ಮೂಲಕ ಆಯ್ಕೆಯಾದ ಪ್ರತ್ಯಕ್ಷ ಚುನಾವಣೆಯ ಮೂಲಕ ಆಯ್ಕೆಯಾದ ಭಾರತೀಯ ಪ್ರತಿನಿಧಿಗಳನ್ನೊಳಗೊಂಡ ಭಾರತೀಯ ಪ್ರತಿನಿಧಿಗಳನ್ನೊಳಗೊಂಡ ಭಾರತೀಯ ಪ್ರತಿನಿಧಿಗಳನ್ನೊಳಗೊಂಡ ಸಂವಿಧಾನ ರಚನಾ ಸಭೆ ರಚಿಸಲು ಶಿಫಾರಸು ಮಾಡಿತ್ತು.
ಸಂವಿಧಾನದ ರಚನಾ ಸಭೆ ರಚಿಸಲು ಚಿಪ್ ಏನು ಶಿಫಾರಸು ಮಾಡಿರ್ತಕ್ಕಂಥ ಒಂದು ಆಯೋಗ ಯಾವಾಗ ಅಂದ್ರೆ ಹತ್ತೊಂಬತ್ ನೂರ ಮೂವತ್ತೆಂಟು. ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಜವಾಹರ್ಲಾಲ್ ನೆಹರು ಅವರು ಪ್ರತ್ಯಕ್ಷ ಚುನಾವಣೆಯ ಮೂಲಕ ಆಯ್ಕೆಯಾಗಿರ್ತಕ್ಕಂಥ, ಅಂದ್ರೆ ಭಾರತ ಸಂವಿಧಾನ ರಚನೆ ಮಾಡಲು ಕೆಲವು ಪ್ರತಿನಿಧಿಗಳನ್ನು ಹೆಂಗ ಆಯ್ಕೆ ಮಾಡ್ಬೇಕಪ್ಪ, ಸುಮ್ಮನೆ ಎಲ್ಲರನ್ನ ಆಯ್ಕೆ ಮಾಡೋದಲ್ಲ, ಪ್ರತ್ಯಕ್ಷ ಚುನಾವಣೆಯ ಮೂಲಕ ದಕ್ಷ ಅಭ್ಯರ್ಥಿಗಳನ್ನ, ಒಬ್ಬ ಜ್ಞಾನವಂತ ಅಭ್ಯರ್ಥಿಗಳನ್ನ ಆಯ್ಕೆ ಮಾಡಬೇಕು ಅಂತೇಳಿ ಮಹಾತ್ಮ ಯಾರು ಜವಾಹರ್ಲಾಲ್ ನೆಹರು ಅವರು ಹತ್ತೊಂಬತ್ ನೂರ ಮೂವತ್ತೆಂಟರಲ್ಲಿ ಪ್ರತ್ಯಕ್ಷ ಚುನಾವಣೆಯ ಮೂಲಕ ಆಯ್ಕೆಯಾದ ಭಾರತೀಯ ಪ್ರತಿನಿಧಿಗಳನ್ನೊಳಗೊಂಡ ಸಂವಿಧಾನದ ರಚನೆ ಮಾಡಲು ಅವಕಾಶ ಮಾಡಿಕೊಡ್ಬೇಕು ಅಂತ ಹೇಳ್ತಾರೆ. ಆದ್ರೆ ಒಂದು ನೋವಿನ ಸಂಗತಿ ಏನಂದ್ರೆ ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಸೆಕೆಂಡ್ ವರ್ಲ್ಡ್ ವಾರ್ ನಡೀತದೆ, ಎರಡನೇ ಜಾಗತಿಕ ಮಹಾಯುದ್ಧ. ಹತ್ತೊಂಬತ್ ನೂರ ಮೂವತ್ತೊಂಬತ್ತು ಸೆಪ್ಟೆಂಬರ್ ಒಂದರಂದು ಹಿಟ್ಲರ್ ಪೋಲೆಂಡದ ಮೇಲೆ ದಾಳಿ ಮಾಡುವುದರ ಮೂಲಕ ಸೆಕೆಂಡ್ ವರ್ಲ್ಡ್ ವಾರ್ ನಡೀತದೆ. ಆ ಎರಡನೇ ಜಾಗತಿಕ ಮಹಾಯುದ್ಧದ ಸಮಯದಲ್ಲಿ ಇಂಗ್ಲೆಂಡ್ ದೇಶ ತನ್ನ ಮಾನಸಿಕ ಸ್ಥೀಮಿತವನ್ನು ಕಳ್ಕೊತದೆ, ತನ್ನೆಲ್ಲ ಶಸ್ತ್ರಾಸ್ತ್ರಗಳನ್ನ ಪ್ರಯೋಗ ಮಾಡ್ತದೆ, ಸೈನ್ಯ ಪ್ರಯೋಗ ಮಾಡ್ತದೆ. ಇಂಗ್ಲೆಂಡ್ ದೇಶದ ಮೇಲೆ ನೇರವಾಗಿ ದಾಳಿ ಮಾಡ್ತಾನೆ ಹಿಟ್ಲರ್. ಅವಾಗ ಭಾರತ ಸಹಾಯವನ್ನು ಕೇಳಕ್ ಶುರು ಮಾಡ್ತದೆ. ಭಾರತ ಸಹಾಯವನ್ನು ಕೇಳುವಂತ ಸಮಯದಲ್ಲಿ ಇವೆಲ್ಲವೂ ಮರೆತು ಬಿಡ್ತದೆ. ಇಲ್ರಿ, ನೀವು ಒಟ್ಟು ನಿಮ್ಮ ಸೈ ಪ್ರತ್ಯಕ್ಷ ಚುನಾವಣೆ ಅಲ್ಲ, ನಿಮ್ಗೆ ಸ್ವತಂತ್ರವನ್ನು ಕೊಡ್ತೀವಿ ನಾವು, ನೀವೇ ಸಂವಿಧಾನ ರಚನೆ ಮಾಡ್ಕೊಳ್ಳಿ, ಒಟ್ಟು ನಮ್ಗೆ ಹೆಲ್ಪ್ ಮಾಡ್ರಿ, ನಾವು ಬಹಳ ಕಷ್ಟದಲ್ಲಿ ಇದೀವಿ, ತೊಂದರೆಯಲ್ಲಿ ಇದೀವಿ, ಹಿಟ್ಲರ್ ನಮ್ಮ ಮೇಲೆ ದಾಳಿ ಮಾಡ್ತಾ ಇದ್ದಾನೆ, ನಮ್ಮನ್ನ ನಾಶ ಮಾಡ್ತಾ ಇದ್ದಾನೆ, ದಯವಿಟ್ಟು ನಮಗೆ ಬೆಂಬಲವಾಗಿ ನಿಲ್ರಿ ಅಂತೇಳಿ ಬ್ರಿಟಿಷ್ ಸರ್ಕಾರ ಮೇಲಿಂದ ಮೇಲೆ ಮೇಲಿಂದ ಮೇಲೆ ಭಾರತ ದೇಶಕ್ಕೆ ರಿಕ್ವೆಸ್ಟ್ ಮಾಡ್ಕೋತಿತ್ತು. ಯಾಕಂದ್ರೆ ಆ ಹಿಟ್ಲರನ ದಾಳಿ ಅಷ್ಟು ಸಾಮಾನ್ಯವಾಗಿರುವಂತ ದಾಳಿ ಆಗಿರ್ಲಿಲ್ಲ. ಟರ್ಫೇಡ್ಗಳನ್ನ ಬಳಸಿ, ಯುದ್ಧ ವಿಮಾನಗಳನ್ನ ಬಳಸಿ ಜರ್ಮನಿ ದೇಶದ ಮೇಲೆ, ಅವರು ಜರ್ಮನಿಯ ಹಿಟ್ಲರ್ ಫ್ರಾನ್ಸ್ ದೇಶದ ಮೇಲೆ, ಇಂಗ್ಲೆಂಡ್ ದೇಶದ ಮೇಲೆ, ಅಮೆರಿಕ ದೇಶದ ಮೇಲೆ ನಿರಂತರವಾಗಿರುವಂತ ದಾಳಿಗಳು. ಆಕ್ಚುಲಿ ಅಮೆರಿಕ ಎಂಟ್ರಿ ಕೊಟ್ಟಿರ್ಲಿಲ್ಲ, ಜಪಾನ್ ದೇಶ ತಪ್ಪು ಮಾಡಿತ್ತು. ಒಂದು ವೇಳೆ ಜಪಾನ್ ದೇಶ ಏನಾದರೂ ತಪ್ಪು ಮಾಡದೇ ಇದ್ರೆ ಹಿಟ್ಲರ್ ಸೆಕೆಂಡ್ ವರ್ಲ್ಡ್ ವಾರ್ ಅನ್ನು ಗೆಲ್ತಿದ್ದ. ಎರಡನೇ ಜಾಗತಿಕ ಮಹಾಯುದ್ಧದಲ್ಲಿ ಅವರು ಯಶಸ್ವಿ ಆಗ್ತಿದ್ರು. ಶತ್ರುಕೂಟ ಜರ್ಮನಿ, ಜಪಾನ್, ಇಟಲಿ ಅವುಗಳನ್ನು ಶತ್ರುಕೂಟ ಅಂತ ಕರಿತೀವಿ. ಎರಡ್ ಸಾವಿರದ ಹದಿನೇಳು ಕೆ ಎಸ್ ಕೇಳಿದಂತ ಪ್ರಶ್ನೆ. ಮಿತ್ರಕೂಟ ಯಾವುದು, ಶತ್ರುಕೂಟ ಯಾವುದು? ಶತ್ರುಕೂಟ ಯಾವುದು ಅಂತಂದ್ರೆ ಅಲ್ಲಿ ಮೂರು ವ್ಯಕ್ತಿಗಳು ಶತ್ರುಕೂಟದ ನಾಯಕರಾಗಿದ್ರು. ಇಟಲಿಯ ಮುಸ್ಲೋನಿ, ಜರ್ಮನಿಯ ಹಿಟ್ಲರ್, ಜಪಾನಿನ ಹೀರೋ ಇಟೋ ಅಥವಾ ಹೀರೋ ಜಟೋ ಅನ್ನುವಂಥ ವ್ಯಕ್ತಿ. ಆ ಮೂರು ವ್ಯಕ್ತಿಗಳು ಕೂಡ್ಕೊಂಡು ಒಂದು ಟೀಮನ್ನ ರಚನೆ ಮಾಡಿದ್ರು ಅಂತ.
ನೋಡಿ, ಅರ್ಥ ಆಗ್ತಾ ಇದೆಯಾ? ಸಾವಿರದ ಒಂಬೈನೂರ ನಾನು ಏನ್ ಹೇಳ್ತಾ ಇದ್ದೆ ಅಂದ್ರೆ ಭಾರತ ಸಂವಿಧಾನದ ರಚನೆಯ ಬೆಳವಣಿಗೆ ಹೆಂಗಾಯ್ತು, ಭಾರತ ಸಂವಿಧಾನದ ರಚನೆಯ ಬೆಳವಣಿಗೆ. ಒಮ್ಮೆ ಡೈರೆಕ್ಟ್ ಆಗಿ ನಾವು ಸಂವಿಧಾನದ ರಚನಾ ಸಭೆಯನ್ನ ರಚನೆ ಮಾಡಲಿಲ್ಲ. ಇದು ಎಷ್ಟೋ ಜನರ ಕೂಗಿತ್ತು. ಭಾರತ ಸಂವಿಧಾನ ರಚನೆ ಆಗೋಕ್ಕಿಂತ ಮುಂಚೆ, ಆ ಸಮಾವೇಶ ರಚನೆ ಆಗೋಕ್ಕಿಂತ ಮುಂಚೆ ಘಟಾನುಘಟಿಗಳು ಕೂಗನ್ನ ಮಾಡಿದ್ರು. ಸಾವಿರದ ಒಂಬೈನೂರ ಇಪ್ಪತ್ತೆರಡರಲ್ಲಿ ಮಹಾತ್ಮ ಗಾಂಧೀಜಿಯವರು, ಸಾವಿರದ ಒಂಬೈನೂರ ಮೂವತ್ನಾಲ್ಕರಲ್ಲಿ ಎಂ ಎನ್ ರಾಯ್ ಅವರು, ಸಾವಿರದ ಒಂಬೈನೂರ ಮೂವತ್ತೆಂಟರಲ್ಲಿ ಜವಾಹರ್ಲಾಲ್ ನೆಹರು ಅವರು, ಇವರೆಲ್ಲ ಏನು ವಾದ ಮಾಡಿದ್ರು ಅಂತಂದ್ರೆ ಭಾರತ ಸಂವಿಧಾನ ಬೇಕು, ಭಾರತ ಸಂವಿಧಾನ ಬೇಕು ಅಂತ. ಇನ್ನು ಸಾವಿರದ ಒಂಬೈನೂರ ನಲವತ್ತು ಹತ್ತೊಂಬತ್ ನೂರ ನಲವತ್ತು ಆಗಸ್ಟ್ ಎಂಟರಂದು ಸಾವಿರದ ಒಂಬೈನೂರ ನಲವತ್ತು ಆಗಸ್ಟ್ ಎಂಟರಂದು ನಮ್ಮ ದೇಶಕ್ಕೆ ಒಂದು ಕೊಡುಗೆ ಬರ್ತದೆ. ಆ ಕೊಡುಗೆ ಹೆಸರೇನಂತಂದ್ರೆ ಅದಕ್ಕೆ ಆಗಸ್ಟ್ ಕೊಡುಗೆ ಅಂತ ಕರೀತಾರೆ. ಇದನ್ನ ಆಗಸ್ಟ್ ಕೊಡುಗೆ, ಆಗಸ್ಟ್ ತಿಂಗಳಲ್ಲಿ ಜಾರಿಗೆ ಬಂದ ಸಲುವಾಗಿ ಇದಕ್ಕೆ ಆಗಸ್ಟ್ ಕೊಡುಗೆ. ಈ ಆಗಸ್ಟ್ ಕೊಡುಗೆ ಏನ್ ಹೇಳ್ತದಂತಂದ್ರೆ, ಬ್ರಿಟಿಷ್ ಸರ್ಕಾರ ದ್ವಿತೀಯ ಜಾಗತಿಕ ಮಹಾಯುದ್ಧ ಮುಗಿದ ಬಳಿಕ ಭಾರತಕ್ಕೆ ಸಂವಿಧಾನ ರಚನಾ ಸಭೆ ರಚಿಸುವುದಾಗಿ ಒಪ್ಪಿಗೆ ನೀಡಿತು. ಆದ್ರ ಕಂಡೀಷನ್ ಏನು ಅಂತಂದ್ರೆ, ನಮಗೆ ನೀವು ಸೈನ್ಯದ ಸಹಾಯ ಮಾಡಬೇಕು, ನಮಗ ನೀವು ಹೆಲ್ಪ್ ಮಾಡಬೇಕು, ನಮಗ ಹಣದ ವ್ಯವಸ್ಥೆಯನ್ನು ಮಾಡಬೇಕು, ಶಸ್ತ್ರಾಸ್ತ್ರದ ವ್ಯವಸ್ಥೆ ಮಾಡಬೇಕು, ಒಂದಿಷ್ಟು ಜನ ಸೈನಿಕರು ನಮ್ಗೆ ಕೊಡಬೇಕು. ನಾವು second world war second world ವಾರ್ನಲ್ಲಿ ನಿಮ್ಮ ಹೆಲ್ಪ್ ಅನ್ನು ತೆಗೆದುಕೊಂಡು, ನಿಮ್ಮ ಸಹಾಯವನ್ನು ತೆಗೆದುಕೊಂಡು ನಾವು ಗೆದ್ದ ಮೇಲೆ ನಿಮ್ ಜೊತೆ ನಾವು ಮಾತಾಡಂಗಿಲ್ಲ ಅಂತ ಹೇಳಿ ಬ್ರಿಟಿಷ್ ಸರ್ಕಾರ ಮನಸ್ಸಿನ ಒಂದು ಹೊರಗೊಂದಿಟ್ಟುಕೊಂಡು, ಹ್ಮ್ ಅವ್ರು ಸಾಮಾನ್ಯ ವ್ಯಕ್ತಿಗಳಲ್ಲ, ಅವ್ರು ಬ್ರಿಟಿಷ್ ಸರ್ಕಾರದ ಸಾಮಾನ್ಯ ದೇಶ ಅಲ್ಲ ಅದು. ಸಾವಿರದ ಒಂಬೈನೂರ ನಲವತ್ತರಲ್ಲಿ ಆಗಸ್ಟ್ ಎಂಟರಂದು ಆಗಸ್ಟ್ ಕೊಡುಗೆ ಜಾರಿಗೆ ಬರ್ತದೆ. ಈ ಆಗಸ್ಟ್ ಕೊಡುಗೆ ಮುಖ್ಯ ಸಾರ ಏನಾಗಿತ್ತು, ಸಂದೇಶ ಏನಾಗಿತ್ತು ಅಂತಂದ್ರೆ, ನಿಮಗೆ ನಾವು ಸಂವಿಧಾನ ರಚನೆ ಮಾಡ್ಲಕ್ಕೆ ಅವಕಾಶ ಮಾಡಿಕೊಡ್ತೀವಿ, ನಮಗೆ ನೀವು ಸೈನ್ಯದ ಸಹಾಯವನ್ನು ಮಾಡಬೇಕು ಅಂತೇಳಿ ಸಾವಿರದ ಒಂಬೈನೂರ ನಲವತ್ತು ಆಗಸ್ಟ್ ಎಂಟರಂದು ಈ ಮಾತನ್ನು ಹೇಳ್ತದೆ. ಇದನ್ನೇ ನಾವು ಭಾರತದ ಇತಿಹಾಸದಲ್ಲಿ ಆಗಸ್ಟ್ ಕೊಡುಗೆ ಅಂತ ಕರಿತೀವಿ. ನಮ್ಮ ದೇಶದ ಇತಿಹಾಸದಲ್ಲಿ ಇದನ್ನ ಆಗಸ್ಟ್ ಕೊಡುಗೆ ಅಂತ ಕರೆದ್ರೆ ಸಾವಿರದ ಒಂಬೈನೂರ ನಲವತ್ತೆರಡು ಮಾರ್ಚ್ ಇಪ್ಪತ್ತೆರಡು, ಸಾವಿರದ ಒಂಬೈನೂರ ನಲವತ್ತೆರಡು ಮಾರ್ಚ್ ಇಪ್ಪತ್ತೆರಡು, ಸಾವಿರದ ಒಂಬೈನೂರ ನಲವತ್ತೆರಡು ಮಾರ್ಚ್ ಇಪ್ಪತ್ತೆರಡು ಭಾರತ ದೇಶಕ್ಕೆ ಮತ್ತೊಂದು ಆಯೋಗ ಬರ್ತದೆ. ಆಯೋಗದ ಹೆಸರೇನಂದ್ರೆ ಕ್ರಿಪ್ಸ್ ಆಯೋಗ ಅಂತ ಕರಿತೀವಿ. ಕ್ರಿಪ್ಸ್ ಆಯೋಗ ಸಾವಿರದ ಒಂಬೈನೂರ ನಲವತ್ತೆರಡು ಮಾರ್ಚ್ ಇಪ್ಪತ್ತೆರಡರಂದು ಕ್ರಿಪ್ಸ್ ಆಯೋಗ ಜಾರಿಗೆ ಬರ್ತದೆ. ಈ ಕ್ರಿಪ್ಸ್ ಆಯೋಗದ ವಿಶೇಷ ಏನಂತಂದ್ರೆ, ಬರೇ ನಿಮ್ಗೆ ಸಂವಿಧಾನ ರಚನೆ ಅಷ್ಟೇ ಅಲ್ಲ, ನಾವು ನಿಮಗೆ ಸ್ವತಂತ್ರವನ್ನು ಕೊಡುತ್ತೇವೆ, ನಿಮಗೆ ಡೊಮೇನಿಯನ್ ಆಧಾರದ ಮೇಲೆ ಸ್ವತಂತ್ರವನ್ನು ಕೊಡುತ್ತೇವೆ. ಕೆಲವೊಂದು ವಿಚಾರಗಳನ್ನ ನಮ್ಮಲ್ಲಿ ಇಟ್ಕೊಂಡು ಇದು ಹಳದಿ ಹಮಾಲಿ ಅದಾವಲ್ಲ, ಕೆಳಗಿನ ಕೆಲಸಗಳೇನದಾವ ಅವೆಲ್ಲ ನಿಮ್ಗೆ ಬಿಟ್ಟು ಕೊಡ್ತೀವಿ. ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಏನದಾವಲ್ಲ ಅವು ನಮ್ಮ ಕಡೆ ಇಟ್ಕೊಂಡು ಬಾತಿಗೆ ಬರ್ಲಾರ್ದು, ಕೆಲಸಕ್ಕೆ ಬರ್ಲಾರ್ದು ಏನದಾವಲ್ಲ ಅವೆಲ್ಲವುಗಳ ನಿಮ್ಗೆ ಕೊಡ್ತೀವಿ ಅಂತೇಳಿ ಬ್ರಿಟಿಷ್ ಸರ್ಕಾರ ಸಾವಿರದ ಒಂಬೈನೂರ ನಲವತ್ತೆರಡು ಮಾರ್ಚ್ ಇಪ್ಪತ್ತೆರಡರಂದು ಇದನ್ನ ಕ್ರಿಪ್ಸ್ ಆಯೋಗ ಅಂತ ಕರೀತಾರೆ. ಇವತ್ತು ಹಣಕಾಸು ಆಗಿರಬಹುದು, ವಿದೇಶಾಂಗ ಆಗಿರಬಹುದು, ರಕ್ಷಣೆ ಆಗಿರಬಹುದು, ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಏನೇನದಾವಲ್ಲ ಅವೆಲ್ಲವೂ ನಮ್ಮ ಕಡೆ ಇಟ್ಟುಕೊಂಡು ದುಡ್ಡಿನ ಲಾಭ ಇಲ್ಲ ಅರಗಳಿಗೆ ಪುರ್ಸತ್ತಿ ಇಲ್ಲ ಅಂತಾರಲ್ಲ, ಆ ತರ ಏನೇನು ವೇಸ್ಟ್ ಅದಾವಲ್ಲ ಅವೆಲ್ಲವೂ ಕೂಡ ನಿಮ್ಮ ಕೈಯಲ್ಲಿ ಕೊಡ್ತೀವಿ ಅಂತೇಳಿ ಬ್ರಿಟಿಷ್ ಸರ್ಕಾರ ಸಾವಿರದ ಒಂಬೈನೂರ ನಲವತ್ತೆರಡು ಮಾರ್ಚ್ ಇಪ್ಪತ್ತೆರಡರಂದು ಕ್ರಿಪ್ಸ್ ಆಯೋಗ ಅಂತ ಹೇಳಿ ಆಯೋಗದಲ್ಲಿ ಹೇಳಲಾಗ್ತದೆ. ಅದಕ್ಕೆ ಗಾಂಧೀಜಿಯವರು ಹೇಳ್ತಾರೆ, who are you ಅಂತಾರ ಅವ್ರು ಗಾಂಧೀಜಿಯವರು. ಯಾರು ನೀವು? ಸೆಕೆಂಡ್ ವರ್ಲ್ಡ್ ವಾರ್ ನಲ್ಲಿ, ಎರಡನೇ ಜಾಗತಿಕ ಮಹಾಯುದ್ಧದಲ್ಲಿ ಜರ್ಮನಿ ದೇಶ ನಿಮ್ಮ ಮೇಲೆ ದಾಳಿ ಮಾಡ್ತಾ ಇದೆ, ಮೊದಲು ನೀವು ಬದುಕ್ರಿ, ಬದುಕ್ರಿ ನೀವು ಮೊದಲು, ನೀವು ಸ್ವತಂತ್ರವಾಗಿ ಉಳೀರಿ, ಆಮೇಲೆ ನಮ್ಗೆ ಸ್ವತಂತ್ರ ಕೊಡಾಕತ್ತೀರಿ. ನಮಗೆ ಸಂವಿಧಾನ ಕೊಡ್ತೀವಿ, ಸ್ವತಂತ್ರ ಕೊಡ್ತೀವಿ, ಸಂವಿಧಾನ ಕೊಡ್ತೀವಿ, ಸ್ವತಂತ್ರ ಕೊಡ್ತೀವಿ, ಯಾರು ನೀವು? ನೀವು ಬದುಕ್ರಿ ಮೊದಲ. ಜರ್ಮನಿ ದೇಶ ನಿಮ್ಮ ಮೇಲೆ ದಾಳಿ ಮಾಡ್ತಾ ಇದೆ, ಹಿಟ್ಲರ್ ನಿಮ್ಮ ಮೇಲೆ ದಾಳಿ ಮಾಡ್ತಾ ಇದೆ, ಹಿಟ್ಲರ್ ನಿಮ್ಮ ನಿಮ್ಮ ಮೇಲೆ, ಜರ್ಮನಿ ಹಿಟ್ಲರ್, ಇಟಲಿಯ ಮುಸ್ಸೋಲಿನಿ, ಜಪಾನಿನ ಹೀರೋ ಇಟೋ ಜಟೋ ನಿಮ್ಮ ಮೇಲೆ ದಾಳಿ ಮಾಡ್ತಾ ಇದ್ದಾನೆ. ಆ ದಾಳಿಯಿಂದ ಹೊರಗಡೆ ಬನ್ರಿ, ನೀವು ಬದುಕ್ರಿ ಮೊದಲು, ಆಮೇಲೆ ನಮಗೆ ನೀವೇನಪ್ಪಾ ಅಂತಂದ್ರೆ ಸ್ವತಂತ್ರವನ್ನು ಕೊಡುವಂತ್ರಿ ಅಂತೇಳಿ ಯಾರು? ಮಹಾತ್ಮ ಗಾಂಧೀಜಿ. ಮುಂದೆ ಹೇಳ್ತಾರೆ ಮಹಾತ್ಮ ಗಾಂಧೀಜಿ ಅವರು, ದರೋಡೆಯಾಗುತ್ತಿರುವ ಬ್ಯಾಂಕಿಗೆ ಭಾವಿ ಚೆಕ್ ಕೊಟ್ಟಂತೆ. ಪೋಸ್ಟ್ ಡೇಟೆಡ್ ಚೆಕ್ ಯಾವ ಒಂದು ಆಯೋಗವನ್ನ ಅಂತಂದ್ರೆ ಕ್ರಿಪ್ಸ್ ಆಯೋಗವನ್ನ. ಈ ಕ್ರಿಪ್ಸ್ ಆಯೋಗವನ್ನು ಕುರಿತು ಮಹಾತ್ಮ ಗಾಂಧೀಜಿ ಅವರು ಏನು ಹೇಳ್ತಾರೆ, ಯಾವ ಸ್ಟೇಟ್ಮೆಂಟ್ ಕೊಡ್ತಾರೆ ಅಂತಂದ್ರೆ ಪೋಸ್ಟ್ ಡೇಟೆಡ್ ಚೆಕ್, ದರೋಡೆಯಾಗುತ್ತಿರುವ ಬ್ಯಾಂಕಿಗೆ ಭಾವಿ ಚೆಕ್ ಕೊಟ್ಟಂತೆ. ನಿಮ್ ಬ್ಯಾಂಕೇ ದರೋಡೆ ಆಗ್ತಾ ಇದೆ, ನಿಮ್ ಬ್ಯಾಂಕ್ ಇವತ್ತೆಲ್ಲ ದರೋಡೆ ಆಗಿದೆ, ಮುಂದಿನ ದಿನಮಾನಗಳಲ್ಲಿ ಸ್ವತಂತ್ರ ಕೊಡ್ತೀನಿ, ಅದು ಕೊಡ್ತೀನಿ ಅಂತ ಹೇಳಿ ಆಸೆ ಹಚ್ಲಕತ್ತೀರಿ. Who are you? ಯಾರು ನೀವು? ನಮಗೆ ನಿಮ್ಮ ಸ್ವತಂತ್ರನೂ ಬೇಡ, ನಿಮ್ಮ ಸಂವಿಧಾನ ಬೇಡ, ಮೊದಲು ನೀವು ಬದುಕ್ರಿ, ಮೊದಲು ನೀವು ಸ್ವತಂತ್ರವಾಗಿ ಉಳೀರಿ, ಸ್ವತಂತ್ರವಾಗಿ ಉಳಿದು ಸ್ವತಂತ್ರವಾಗಿ ಬದುಕಿನ ಮೇಲೆ ನೋಡ ಮುಂದೆ ಮುಂದಿನ ದಿನಮಾನಗಳಲ್ಲಿ ನಮಗೆ ನೀವು ಸ್ವತಂತ್ರ ಕೊಡ್ತೀರೋ ಬಿಡ್ತೀರೋ ಅಂತೇಳಿ ಈ ಕ್ರಿಪ್ಸ್ ಆಯೋಗವನ್ನ ಗಾಂಧೀಜಿಯವರು ಏನ್ ಮಾಡಿದ್ರು ಅಂತಂದ್ರೆ ಇದನ್ನ ಸಂಪೂರ್ಣವಾಗಿ ವಿರೋಧ ಮಾಡ್ತಾರೆ. ಇದರ ವಿರುದ್ಧ ಅಸಮಾಧಾನದ ಮಾತುಗಳನ್ನ ಹೊರಗಾಕ್ತಾರೆ. ಯಾರು? ಮಹಾತ್ಮ ಗಾಂಧೀಜಿಯವರು. ಯಾವ ಸಮಯದಲ್ಲಿ ಅಂದ್ರೆ ಸಾವಿರದ ಒಂಬೈನೂರ ನಲವತ್ತಾರು ಮಾರ್ಚ್ ಇಪ್ಪತ್ತೆರಡರಂದು.
ಗಾಂಧೀಜಿಯವರದನ್ನ ಮುಂದಿನ ದಿನಾಂಕದ ಏನು ಚೆಕ್ ಅಂತ ಹೇಳ್ತಾರೆ, ದರೋಡೆಯಾಗುತ್ತಿರುವ ಬ್ಯಾಂಕಿಗೆ ಭಾವಿ ಚೆಕ್ ಕೊಟ್ಟಂತೆ ಅನ್ನುವಂಥ ಮಾತನ್ನ ಗಾಂಧೀಜಿಯವರು ಹೇಳಿದರು. ಇನ್ನು ಮಾರ್ಚ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತಾರು ಮಾರ್ಚ್ ಇಪ್ಪತ್ನಾಲ್ಕು ಸಾವಿರದ ಒಂಬೈನೂರ ನಲವತ್ತಾರಂದು ಅಂದಿನ ಪ್ರಧಾನಮಂತ್ರಿಗಳಾಗಿರುವಂತ ಕ್ಲೈಮೆಂಟ್ ಅಟ್ಲಿ ಅವರು ಸಾವಿರದ ಒಂಬೈನೂರ ನಲವತ್ತಾರು ಮಾರ್ಚ್ ಇಪ್ಪತ್ನಾಲ್ಕರಂದು ಅಂದಿನ ಪ್ರಧಾನಮಂತ್ರಿಗಳಾಗಿರುವಂತ ಕ್ಲೈಮೆಂಟ್ ಅಟ್ಲಿ ಅವರು ಭಾರತ ದೇಶಕ್ಕೆ ಒಂದು ಆಯೋಗವನ್ನು ಕಳಿಸ್ತಾರೆ. ಆಯೋಗದ ಹೆಸರು ಕ್ಯಾಬಿನೆಟ್ ಆಯೋಗ ಅಂತ ಕರೀತಾರೆ. ಸಾವಿರದ ಒಂಬೈನೂರ ನಲವತ್ತಾರು ಮಾರ್ಚ್ ಇಪ್ಪತ್ನಾಲ್ಕರಂದು ಭಾರತ ದೇಶಕ್ಕೆ ಕ್ಯಾಬಿನೆಟ್ ಆಯೋಗವನ್ನು ಕಳಿಸ್ತಾರೆ. ಆ ಕ್ಯಾಬಿನೆಟ್ ಆಯೋಗದ ಸದಸ್ಯರನ್ನು ತೆಗೆದುಕೊಂಡಾಗ ಮೂರು ಜನ ಸದಸ್ಯರಿದ್ರು. ಕ್ಲೈಮೇಟ್ ಅಟ್ಲೆ ಕೊಟ್ಟಿರ್ತಕ್ಕಂಥ ಆಯೋಗವನ್ನ ಮೂರು ಜನ ಸದಸ್ಯರು ಅದನ್ನು ತಲೆ ಮೇಲೆ ಹೊತ್ಕೊಂಡ್ ಬಂದ್ರು. ಫಸ್ಟ್ ಆ ಕ್ಲೈಮೇಟ್ ಯಾವುದು ಆ ಕ್ಯಾಬಿನೆಟ್ ಆಯೋಗ ಬಂದಿದ್ದು ಫಸ್ಟ್ ಮುಂಬೈಗೆ ಬಂತು. ಮುಂಬೈ ಕ್ಯಾಬಿನೆಟ್ ಆಯೋಗ ಬಂದಾಗ ಆ ಆಯೋಗವನ್ನ ಮೂರು ಜನ ಹೊತ್ಕೊಂಡ್ ಬಂದಿದ್ರು. ಆ ಆಯೋಗದ ಸದಸ್ಯರು ಯಾರು ಅಂತಂದ್ರೆ number one Lord Pethick Lawrence ಅಂತೇಳಿ, Lord Pethick Lawrence Lord Pethick Lawrence ಅನ್ನುವಂಥ ವ್ಯಕ್ತಿ. ಎರಡನೇ ವ್ಯಕ್ತಿ ಎ ವಿ ಅಲೆಕ್ಸಾಂಡರ್, ಮೂರನೇ ವ್ಯಕ್ತಿ Sir Stafford Cripps, Sir Stafford Cripps. ನೋಡಿ, ಮೂರು ಜನ ಮೂರು ಜನ ವ್ಯಕ್ತಿಗಳು ಮೂರು ಜನ ವ್ಯಕ್ತಿಗಳು ಯಾರಂದ್ರೆ ಲಾರ್ಡ್ ಪೆಥಿಕ್ ಲಾರೆನ್ಸ್ ಅನ್ನುವಂಥ ವ್ಯಕ್ತಿ ಒಬ್ಬ, ಎ ವಿ ಅಲೆಕ್ಸಾಂಡರ್ ಅನ್ನುವಂಥ ವ್ಯಕ್ತಿ ಇನ್ನೊಬ್ಬ, ಸರ್ ಪೆಥಿಕ್ ಲಾರೆನ್ಸ್. ಇದರಲ್ಲಿ ಭಾರತದ ಕಾರ್ಯದರ್ಶಿಗಳು ಯಾರಾಗಿದ್ರು? ಇದರಲ್ಲಿ ಭಾರತ ದೇಶದ ಕಾರ್ಯದರ್ಶಿಗಳು S Lawrence, Lord Pethick Lawrence ಅದರಲ್ಲ, ಇವರು ಕಾರ್ಯದರ್ಶಿಗಳಾಗಿದ್ರು.
ಇನ್ನು ಎ ವಿ ಅಲೆಕ್ಸಾಂಡರ್ ಏನಾಗಿದ್ದ? ಎ ವಿ ಅಲೆಕ್ಸಾಂಡರ್ ನೌಕಾದಳದ ಮುಖ್ಯಸ್ಥನಾಗಿದ್ದ. ನೌಕಾದಳದ ಮುಖ್ಯಸ್ಥನಾಗಿದ್ದ. ನೌಕಾದಳದ ಮುಖ್ಯಸ್ಥ A V Alexander. Sir Stafford Cripps ಏನಾಗಿದ್ದ? ವಾಣಿಜ್ಯ. ಅಲ್ಲ, ಸಾವಿರದ ಒಂಬೈನೂರ ನಲವತ್ತಾರು ಮಾರ್ಚ್ ಇಪ್ಪತ್ನಾಲ್ಕರಂದು ಕ್ಲೈಮೆಂಟ್ ಅಟ್ಲೆ ಆ ದೇಶದ ಪ್ರಧಾನಮಂತ್ರಿಗಳಾಗಿದ್ರು. ಕ್ಲೈಮೆಂಟ್ ಅಟ್ಲೆ ಭಾರತ ದೇಶಕ್ಕೆ ಏನಾದರೂ ನಾವು ಮಾಡಬೇಕು, ನಮ್ಮ ನೇತೃತ್ವದಲ್ಲಿ ಏನಾದರೂ ಕೊಡಬೇಕು ಅಂತೇಳಿ ಕ್ಲೈಮೆಂಟ್ ಅಟ್ಲೆನ ನೇತೃತ್ವದಲ್ಲಿ ಕ್ಯಾಬಿನೆಟ್ ಆಯೋಗ ಭಾರತ ದೇಶಕ್ಕೆ ಬರ್ತದೆ. ಈ ಕ್ಯಾಬಿನೆಟ್ ಆಯೋಗವನ್ನು ಮೊದಲು ಬಾರಿಗೆ ಪರಿಶೀಲನೆ ಮಾಡಿದವರು ಯಾರಂತ ಕ್ವಶನ್ ಕೇಳ. ಹೊತ್ಕೊಂಡ್ ಬಂದಿರತಕ್ಕಂಥ ಕ್ಲೈಮೇಟ್ ಏನು ಆ ಒಂದು ಕ್ಯಾಬಿನೆಟ್ ಆಯೋಗವನ್ನ ಯಾರು ಮೊದಲ ಬಾರಿಗೆ ಪರಿಶೀಲನೆ ಮಾಡಿದಾರ ಅದನ್ನ? ಜಿನ್ನಾ. ಯಾವುದೇ ಆಯೋಗ ಬಂದರೂ ಕೂಡ ಬ್ರಿಟನ್ ದೇಶದಿಂದ ಆಯೋಗ ಬಂದಾಗ ಆ ಆಯೋಗವನ್ನು ಮೊದಲ ಬಾರಿಗೆ ಅದನ್ನ ಚೆಕ್ ಮಾಡೋದನ್ನು ಜಿನ್ನಾನೇ. ಮೊದಲ ಜಿನ್ನಾ ಹೋಗಿ ಚೆಕ್ ಮಾಡಿದ್ರು. ಅವ್ರು ಹೇಳಿದ್ರು, ನೀವೇನಾದ್ರೂ ಸಂವಿಧಾನ ಕೊಡಬೇಕು ಅಂತಂದ್ರ, ನಮ್ಮ ದೇಶಕ್ಕೆ ನೀವು ಸ್ವತಂತ್ರ ಕೊಡ್ಬೇಕಂದ್ರ ಮೊದಲು ಇಬ್ಬಾಗ ಮಾಡ್ರಿ, ಇಬ್ಬಾಗ ಮಾಡಿ ಸ್ವತಂತ್ರ ಕೊಡ್ರಿ, ಸಂವಿಧಾನ ಕೊಡ್ರಿ ಅಂತ. ಆದ್ರ ಕ್ಯಾಬಿನೆಟ್ ಆಯೋಗದ ಒಂದನೇ ಪಾಯಿಂಟ್ ಏನಿತ್ತಂತಂದ್ರೆ ಭಾರತ ಪಾಕಿಸ್ತಾನ ಇಬ್ಬಾಗವನ್ನು ತಿರಸ್ಕಾರ ಮಾಡಿದಂತ ಆಯೋಗ. ನೆನ್ಪಿಡಿ, ಈ ಆಯೋಗದ ಒಂದನೇ ಶಿಫಾರಸು ಇಂಪಾರ್ಟೆಂಟ್. ಈ ಆಯೋಗದ ಒಂದನೇ ಶಿಫಾರಸು ಏನಂದ್ರ ಪ್ರತ್ಯೇಕ ಪಾಕಿಸ್ತಾನ ರಚನಾ ಬೇಡಿಕೆಯನ್ನು ತಿರಸ್ಕಾರ ಮಾಡ್ತದ. ಎಲ್ಲಾ ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯಗಳು ಹಾಗೂ ದೇಶೀಯ ಸಂಸ್ಥಾನಗಳನ್ನ ಒಳಗೊಂಡು ಒಕ್ಕೂಟ ಭಾರತ ರಚನೆ, ಅದಕ್ಕೆ ರಕ್ಷಣೆ, ವಿದೇಶಾಂಗ ವ್ಯವಹಾರ ಸಂಪರ್ಕ ಎಂಬ ಮೂರು ಅಧಿಕಾರಗಳನ್ನ ಬಿಟ್ಟುಕೊಡುವುದು. ಅಂದ್ರೆ ದೇಶಕ್ಕೆ ಸ್ವತಂತ್ರ ಕೊಡುವ ಉದ್ದೇಶವನ್ನು ಹೊಂದಿತ್ತಿದು. ಆ ಪ್ರತ್ಯೇಕವಾಗಿರುವಂತ ಪಾಕಿಸ್ತಾನದ ಬೇಡಿಕೆಯನ್ನು ತಿರಸ್ಕಾರ ಮಾಡಿ ಎಲ್ಲಾ ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯಗಳು ಹಾಗೂ ದೇಶೀಯ ಸಂಸ್ಥಾನಗಳನ್ನು ಒಳಗೊಂಡ ಎಲ್ಲಾ ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯಗಳನ್ನ ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯಗಳನ್ನ ಪ್ಲಸ್ ದೇಶೀಯ ಸಂಸ್ಥಾನಗಳನ್ನು ಒಳಗೊಂಡ ದೇಶೀಯ ಸಂಸ್ಥಾನಗಳು, ಬ್ರಿಟಿಷ್ ಇಂಡಿಯಾ ಪ್ರಾಂತ್ಯಗಳು ಮತ್ತು ದೇಶೀಯ ಸಂಸ್ಥಾನಗಳನ್ನೊಳಗೊಂಡ ಒಂದು ಒಕ್ಕೂಟವನ್ನು ರಚನೆ ಮಾಡೋದು. ಆ ಒಕ್ಕೂಟ ಭಾರತವನ್ನು ರಚನೆ ಮಾಡಿ ಅದಕ್ಕೆ ಎಲ್ಲ ರಕ್ಷಣೆ, ವಿದೇಶಾಂಗ ವ್ಯವಹಾರಗಳನ್ನು ಹಂಚುವುದು.
ಇದು ಕ್ಯಾಬಿನೆಟ್ ಆಯೋಗದ ಪ್ರಮುಖವಾಗಿರುವಂತಹ ಬೇಡಿಕೆ, ಅದೇನು ಶಿಫಾರಸು. ಅಷ್ಟೇ ಅಲ್ಲದೆ ಪರೋಕ್ಷ ಚುನಾ ಚುನಾವಣೆಯ ಮೂಲಕ, ಪ್ರತ್ಯಕ್ಷ ಅಲ್ಲ ಇಲ್ಲಿ, ಪರೋಕ್ಷ ಚುನಾವಣೆಯ ಮೂಲಕ ಪರೋಕ್ಷ ಚುನಾವಣೆಯ ಮೂಲಕ ಪರೋಕ್ಷ ಚುನಾವಣೆಯ ಮೂಲಕ ಆಯ್ಕೆಯಾದ ಒಟ್ಟ ಮುನ್ನೂರ ಎಂಬತ್ತೊಂಬತ್ತು ಜನ ಸದಸ್ಯರನ್ನೊಳಗೊಂಡು ಭಾರತ ಸಂವಿಧಾನ ರಚನೆಗೆ ಮುಂದಾಗ್ತಾರೆ. ಆ ಮುನ್ನೂರ ಎಂಬತ್ತೊಂಬತ್ತು ಜನ ಯಾವ ತರ ಭಾರತ ಸಂವಿಧಾನ ರಚನೆ ಮಾಡಿದ್ರು ಅನ್ನುವಂಥದ್ದನ್ನ ನಾಳೆಯ ಕ್ಲಾಸ್ನಲ್ಲಿ ನಾವು ಡಿಸ್ಕಸ್ ಮಾಡೋಣ.